ಶ್ರೀ ಕೊರಗಜ್ಜ ಮಂತ್ರಜಾವದೆ ಅಂಚನೆ ಪರಿವಾರ ದೈವಲೆನ ಕ್ಷೇತ್ರ ಮುಳ್ಳುಗುಡ್ಡೆದ ವಾರ್ಷಿಕ ನೇಮೋತ್ಸವಗೂ ನಿಗಲೆಗೊಂದು ಮೋಕೆದ ಲೆಪ್ಪೋಲೆ. ಅಂದು ಬಂಧುಲೆ, ಧರ್ಮತ್ತಿನ ಮಣ್ಣು, ಧರ್ಮ ದೈವಲು ನೆಲೆಯಾಯಿನ ಮಣ್ಣು ಮುಳ್ಳುಗುಡ್ಡೆದ ಮಣ್ಣಿಡೆ ಅಗ್ನಿಯಾದ ಅರ್ಲದ ನೀರಾದ ಬರತ್ತದ ನಂಬಂದಿನಗ್ಲೆನು ನಂಬ ಒಂದು ನಂಬಿನಗಲೆಗ ಇಂಬು ಕೊರೊಂದು ಕಾತೊಂದು ಬತ್ತಿನ ಧರ್ಮ ದೈವಲೆಗೆ ವಾರ್ಷಿಕ ಕೋಲೋತ್ಸವಗೂ ನಿಗಲೆಗೊಂದು ಮೋಕೆದ ಲೆಪ್ಪೋಲೆ. ಅಂದು ಬಂಧುಲೆ, ತಾರೀಖು ಮುಪ್ಪತ್ತೊಂಜಿ ಪತ್ತು ರಡ್ಡು ಸಾವಿರದ ಇರುವತ್ತೈದನೇ ಶುಕ್ರವಾರ ದಾನಿ ಕಾಂಡೆ ಎಡಮ ಗಂಟೆಗೆ ಸರಿಯಾದ ಗಣಹೋಮ, ಶ್ರೀ ಸತ್ಯನಾರಾಯಣ ಪೂಜೆ ಅಂಚನೆ ಅನ್ನ ಸಂತರ್ಪಣೆ ನಡಪೆರೆಗುಂಡು. ಬಯ್ಯ ಆಜಿ ಗಂಟೆಗೆ ಸರಿಯಾದ ಭೂದಾನ ಸೇವಾಕರ್ತರೆಗೆ ಪ್ರಸಾದ ವಿತರಣೆ. ರಾತ್ರಿ ಏಳು ಗಂಟೆರ್ದು ಪದಿನಾರು ಗಂಟೆ ಮುಟ್ಟ ದೊಂದಿ ಬೊಲ್ಪುಡು ಭಜನಾ ಸಂಕೀರ್ತನಾ ಕಾರ್ಯಕ್ರಮ ಅಂಚನೆ ಅನ್ನ ಸಂತರ್ಪಣೆ ನಡಪೆರೆಗುಂಡು. ತಾರೀಖು ಒಂಜಿ ಪತ್ತೊಂಜಿ ರಡ್ಡು ಸಾವಿರದ ಇರುವತ್ತೈದನೇ ಶನಿವಾರ ದಾನಿ ಮಧ್ಯಾಹ್ನ ಪದಿನಾರು ಗಂಟೆರ್ದು ಮಹಾ ಅನ್ನ ಸಂತರ್ಪಣೆ ನಡಪೆರೆಗುಂಡು. ಬಯ್ಯ ನಾಲ್ಕು ಗಂಟೆರ್ದು ಸರಿಯಾದ ಅಪ್ಪೆ ಮಂತ್ರ ಜಾವದನ ಭಂಡಾರ ಆಗಮನ. ರಾತ್ರಿ ಎಡಮ ಗಂಟೆಗೆ ಸರಿಯಾದ ಸ್ವಾಮಿ ಕೊರಗಜ್ಜ ದೈವದ ಸಿರಿ ಸಿಂಗಾರದ ಕೋಲ ಸೇವೆ. ರಾತ್ರಿ ಪದಿನಾರು ಗಂಟೆಗೆ ಸರಿಯಾದ ಅಪ್ಪೆ ಮಂತ್ರ ಜಾವದನ ಸಿರಿ ಸಿಂಗಾರದ ಕೋಲ ಸೇವೆ. ರಾತ್ರಿ ಮೂಜಿ ಗಂಟೆಗೆ ಸರಿಯಾದ ಚಾವುಂಡಿ ಗುಳಿಗ ದೈವದ ಸಿರಿ ಸಿಂಗಾರದ ಕೋಲ ಸೇವೆ. ಅದ್ಭುತ ಲೇಸಿಗೆ ನಿಕುಲು ಮಾತೆರ್ಲ ಪಾಲು ಪಡೆಯೊಂದು ಧರ್ಮ ದೈವಲೆನ ಅನುಗ್ರಹಗೂ ಪಾತ್ರರಾವುಡುಂದು ನಿಕ್ಲೆನ ಅರ್ಥ ಪಿರ್ತಿಡಿಯುದುಕೊನುನ್ನ ಪೀಠಾಧಿಕಾರಿಲು ತನಿಯಜ್ಜ ಬುಕ್ಕ ಮಂತ್ರಜಾವದ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಮುಳ್ಳುಗುಡ್ಡ ಶಿವಪುರ ಶ್ರೀ ಕೊರಗಜ್ಜ ಮಂತ್ರಜಾವದೆ ಅಂಚನೆ ಪರಿವಾರ ದೈವಲೆನ ಕ್ಷೇತ್ರ ಮುಳ್ಳುಗುಡ್ಡ ಶಿವಪುರ.